ವೇಟ್ ಮಾಡಿ, ಮೊದ್ಲು ಪುಟ್ಟು ಅಂದವನನ್ನ ಹುಡ್ಕೊಂಬಂದ್ ಸಾಯಿಸ್ಬೇಕು. ಯಾವಾಗ ನೋಡಿದ್ರು ಪುಟ್ಟು ಪುಟ್ಟು ಪುಟ್ಟು.
ಏಯ್ ಬೇಗ ಕಣೋ, ಏನು ಮಾಡ್ತಾ ಇದೀಯ? ರೆಡಿನಾ? ನಾನು ಕೇಳ್ತಾ ಇದ್ದೀನಿ ತಾನೆ.
ಇಲ್ಲಿ ರೆಡಿ ಮಾಡ್ತಾ ಇದೀನಿ ತಾನೆ. ಬೀಗ ಒಡೆಯೋ ಕೈಯಲ್ಲಿ ಪುಟ್ಟು ಮಾಡ್ತಾ ಇದೀನಿ. ಪುಟ್ಟು ತಿನ್ನೋನು. ಆ ಒಂದು ಪುಟ್ಟು ತಿನ್ನೋಣ.
ಲೈ, ನೀನೇ ಯಾವಾಗ್ಲೂ ತಿಂತಿರ್ತೀಯಲ್ಲ.
ಏನಪ್ಪ ಗಣೇಶ, ನಾನು ಏನು ಯೋಚನೆ ಮಾಡ್ತಿದ್ದೀನಿ ಅಂದ್ರೆ,
ಏನ್ ಮಾಸ್ಟರ್, ನೀವು ತುಂಬಾ ಯೋಚನೆ ಮಾಡ್ಬೇಡಿ, ದೋಸೆ ಸೀದೋಗುತ್ತೆ.
ಏ ಅದಲ್ಲಪ್ಪ, ಅದು ನೀನ್ ಮೊದ್ಲೇ ಹೇಳ್ದಲ್ಲ.
ಹಾ, ಯಾವ ವಿಷಯ?
ಅದೇ ಅವ್ನ್ ಕಿಡ್ನಾಪ್ ಮಾಡ್ಬೇಕು ಅಂತ ಹೇಳ್ದಲ್ಲ ನೀನು.
ಏನು ಎತ್ತಾಕೊಂಡ್ ಬರೋದ್ರ ಬಗ್ಗೆ?
ಆ ಕಿಡ್ನಾಪಿಂಗ್
ಬಾಯಿ ಮುಚ್ಚು, ಬುದ್ಧಿ ಇದೆಯಾ? ಮೆಲ್ಲಗ್ ಮಾತಾಡು. ಆ ಆ ಗ್ರೈಂಡರ್ ಬಗ್ಗೆ ತಾನೇ, ಎತ್ತಾಕೊಂಡ್ ಬರೋಣ ಬಿಡಿ.
ಅಯ್ಯೋ ಅದಲ್ಲ ಕಣ.
ಮಾಸ್ಟರ್ ಮಾಸ್ಟರ್ ಆ ಪ್ರೈಸ್ ಗೆದ್ದಿರೋ ಗ್ರೈಂಡರ್ ತಾನೇ, ಎತ್ತಾಕೊಂಡ್ ಬರೋಣ, ಬಿಟ್ಟಾಕಿ ಈಗ.
ಹ್ಮ್,
ಹಾ ಮಾಸ್ಟರ್, ಬೇಗ ದೋಸೆ ಹಾಕಿ.
ಪ್ರೈಸಲ್ಲಿ ಗ್ರೈಂಡರ್ ಕದೀತೀರಾ?
ಏನೋ ನಿಂಗೆ ಗೊತ್ತಾಗಲ್ವಾ ಮುಟ್ಟಾಳ.
ಹ್ಮ್, ಏನೋ ಪ್ರೈಸ್ ಅಲ್ಲಿ ಗ್ರೈಂಡರ್ ಸಿಕ್ತಾ? ಸದ್ಯ ನಾನು ತಪ್ಪಿಸ್ಕೊಂಡೆ. ಇನ್ ಮುಂದೆ ನಾನು ಆ ಕೀಟ್ನ ರುಬ್ಬಿ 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 ಕೈ ನೋಸ್ಕೊಳ್ಳೋದ್ ಬೇಕಾಗಿಲ್ಲ.
ಇನ್ಮೇಲೆ ಗ್ರೈಂಡರ್ ಇಲ್ಲದೆ ಪುಟ್ ರೆಡಿ ಮಾಡ್ತೀನಿ ನಾನು.
ಗ್ರೈಂಡರ್ ಅಲ್ಲಿ ಪುಟ್ಟು ರೆಡಿ ಮಾಡ್ಬೇಕಾ?
ಹೇ, ನೀನೇನೋ ಮಾತಾಡ್ತಾ ಇದೀಯ, ಹೋಗಿ ಕೆಲಸ ನೋಡ್ಕೊಳ್ಳೋ.
ಏನಂದೆ?
ಹೋಗಿ ಪುಟ್ ಮಾಡಲಿ ನಡಿಯ.
ದೋಸೆ, ಆಮ್ಲೆಟ್ ಮೊದ್ಲನ್ ಕೆಳಗಿಡೋ ಮೊದ್ಲು.
ಹ್ಮ್
ಎಷ್ಟು ಕೆಲಸ ಇದೆ ಗೊತ್ತಾ? ಯಾವಾಗ ನೋಡಿದ್ರು ಬರೀ ತಿಂತಾನೆ ಇರ್ತಾನೆ. ಬೇಕ್ರಿ ಬಂತರ ಊದ್ಕೊಂಡು ನಿಂತಿದ್ಯಾ.
ಹ್ಮ್
ಪುಟ್ ಮಾಡೋನ್ಗೆ ಮೊಟ್ಟೆ, ನನ್ಗೆಲ್ಲ ಊಟನೂ ಸರಿಯಾಗೇ ಸಿಗಲ್ಲ. ಹ್ಮ್. ಹ್ಮ್. ಹ್ಮ್.
ಹ್ಮ್
ರೋಡಲ್ಲಿ ನಾಯಿ ತರ ಸುತ್ತಿರೋರ್ನ ಕರ್ಕೊಂಬಂದು ನಿಮ್ ಕಳ್ತನದ ಕಸುಬ್ ಕಲ್ಸೋದಕ್ಕೆ ನಾ ಪಟ್ ಕಷ್ಟ ಎಷ್ಟು ಗೊತ್ತೇನಾ?
ಹ್ಮ್. ಹ್ಮ್.
ನೀವೆಲ್ಲ ನಂಗೆ thanks ಹೇಳ್ಬೇಕು, thanks ಹೇಳ್ಬೇಕು.
ಆ?
ಹ್ಮ್
ಒಂದ್ ಫುಲ್ ಬಾಟ್ಲಿ ಎಣ್ಣೆ ತರ ಕೇಳಿದ್ರೆ ಇಷ್ಟು ಚಿಕ್ಕ ಬಾಟ್ಲಿ ತಂದವ್ ನೋಡಿ, ಅದು ಲೋಕಲ್ ಎಣ್ಣೆ, ಕುಡಿಯಕ್ಕಾಗಲ್ಲ ನಾನು.
ಹ್ಮ್.
ಇದನ್ನೆಲ್ಲ ಇಟ್ಕೊಂಡು ನಾನು ಬಾಯ್ ಕೂಡ ಮುಕ್ಕಳಿಸಲ್ಲ ಗೊತ್ತಾ?
ಈ ಟೈಮಲ್ಲಿ ಇದು ಸಿಗೋದು ತುಂಬಾ ಕಷ್ಟ.
ನಿಜವಾಗ್ಲೂನಾ? ಲೇ, ನೀ ನನಗೋಸ್ಕರ ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆ ಜಗಳ ಆಡಿದೀಯಾ?
ಆ ಇಲ್ಲ,
ಜಗಳ ಮಾಡು, ಒಂದೇ ಏಟಿಗೆ ಹಪ್ಳದ ಥರ ಆಗೋಗ್ತೀಯ ನೀನು. ಅವಾಗ ನಿನ್ನ ಹಪ್ಳ ಮುಖದವನೇ ಅನ್ಬೋದು. ಪೊಲೀಸ್ ಜೊತೆ ಒದೆ ತಿನ್ನು, ಅವಾಗ ನಿಂಗೆ ಗೊತ್ತಾಗುತ್ತೆ.
ಅಬ್ಬಾ, ಭಯ ಆಗ್ತಿದೆ.
ಕೇಳ್ತಿದ್ರೇನೆ ಭಯ ಆಗ್ತದೆ.
ಸರಿ, ಈಗ ಬೇಡದೇ ಇರೋ ವಿಷಯದ ಬಗ್ಗೆ ಬಿಟ್ಟು ಬೇಕಾಗಿರೋ ವಿಷಯದ ಬಗ್ಗೆ ಮಾತಾಡಿ.
ಅವಳು ಮಲ್ಕೊಂಡಿದ್ದಾಳ?
ಹ್ಮ್, ಅವಳು ಮಲ್ಗಿದ್ಲು.
ಹಾ, ಅವಳಿಗೋಸ್ಕರ ನಾವು ಮಾಡ್ಬೋದು. ಇದು ಒಂದ್ಸರಿ ಮಾತ್ರ.
ಹೇಗೆ?
ಅವ್ರ ಮನೆಯಲ್ಲಿ ಅಂತ ನಿಮಗ್ ಗೊತ್ತಾ?
ಅವರು ಟಿವಿಯಲ್ಲಿ ಹೇಳಿದ್ ನೋಡಿದ್ರೆ ಬೀಚ್ ಪಕ್ಕದಲ್ಲೆಲ್ಲೋ ಅಂತ ಹೇಳಿದ್ರು.
ಹಾ, ಇಲ್ಲಿಂದ ಹತ್ತಿಪ್ಪತ್ತು ಕಿಲೋಮೀಟರ್ ಇರ್ಬೋದು. ಏನು ತೊಂದರೆ ಇಲ್ಲ. ಆ ಮನೆ ಮೇಲೆ ನಾವೊಂದ್ ಕಣ್ಣಿಟ್ಟಿರ್ಬೇಕು.
ನಾನು ಹೋಗ್ತೀನಿ.
ನೀನೆಲ್ಲೂ ಹೋಗೋದ್ ಬೇಡ, ಮುಚ್ಕೊಂಡ್ ಕೂತ್ಕೊ ನೀನು.
ಅದಾದ್ಮೇಲೆ
ನೀನ್ ಹೋಗಿ ಮೊದ್ಲು ನೋಡ್ಕೊಂಬಾ, ಆಮೇಲೆ ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ. ಒಂದ್ ಸ್ವಲ್ಪ ಧೈರ್ಯ ಬರಕ್ಕೆ ಒಂದ್ ಪೆಗ್ ಹಾಕು.
ಬೇಡ.
ಇದೆಲ್ಲ ಶಾಂತಿಗೋಸ್ಕರ ನಾವು ಮಾಡ್ಲೇಬೇಕು.
ಇದನ್ ಹೇಗಾದ್ರೂ ಮಾಡ್ಲೇಬೇಕು.
ನೀನ್ ಹೋಗ್ತೀಯ ಗುರುವೆ?
ಆಗುತ್ತೆ.
ಕೇಳಿಸ್ಕೊಳ್ಳಿ, ಈ ಐಡಿಯಾನ ನಾನ್ ಕೊಟ್ಟಿದ್ದು, ನನ್ಗೂ ಶೇರ್ ಬರ್ಲೇಬೇಕು.
ಲೈ, ಇಲ್ಲೇನೋ ಮಾಡ್ತಾ ಇದ್ಯಾ? ಇಲ್ಲೇ ಬಚ್ಚಿಟ್ಕೊಂಡಿದ್ಯಾ? ಲೈ, ಈ ವಿಷಯ ಶಾಂತಿಗೇನಾದ್ರೂ ಗೊತ್ತಾಯ್ತು ಅಂದ್ರೆ ನಿನ್ನನ್ ಸಿಗದು ಉಪ್ಪು ಖಾರ ಹಚ್ಚಿ ಫ್ರೈ ಮಾಡ್ತೀನಿ.
ಒದ ತಿನ್ನಕ್ ಮಾತ್ರ ನಾನು ಬೇರೆದಕ್ಕೆಲ್ಲ ಅವ್ರಾ ನೋಡ್ಕೋತೀನಿ.
ಹೋಗ್ ಮಲ್ಕೊಳ.
<laughs> ನಡೆಯೋದೇನೋ ನಡೆಯೋದ್ ಗುರುವೆ, ಆದ್ರೆ ನಿನ್ಗಿಂತ ಬಲೇ ಛತ್ರಿ ಅವನು.
ಬೊಗಳದ್ ನಿಲ್ಸು. ಇಲ್ ನೋಡು, ಮೊದ್ಲು ನಿಮ್ ಸ್ಟೈಲ್ನ ಬದಲಾಯಿಸ್ಬೇಕು.
ಆ? ಸ್ಟೈಲ್ ಬದಲಾಯಿಸ್ಬೇಕಾ?
ನಿನ್ನ ಯಾರ್ ನೋಡಿದ್ರು ಒಬ್ಬ ಸಡೆ ನನ್ ಮಗ ಅನ್ಕೊಂತಾರೆ. ಇಲ್ ನೋಡು, ಕಳ್ತನ ಮಾಡೋದಕ್ಕೆ ಒಂದು ಗತ್ತಿರ್ಬೇಕು, ಅವ್ರ ಮೇಲೆ ಒಂದ್ ಕಣ್ಣಿಟ್ಟಿರ್ಬೇಕು. ಆ?
ನನಗೇನೂ ಅರ್ಥ ಆಗ್ಲಿಲ್ಲ.
ಸರಿ, ಈಗ ನಾನು ನೋಡು,
ಹ್ಮ್ ಹ್ಮ್ ಹೇಗಿರ್ಬೇಕು?
ಈಗ ಹೆಂಗಿದೆ? ನೋಡೋಕ್ ಭಯಂಕರವಾಗಿಲ್ವಾ?
<laughs> ನನಗೇನೋ ಆ ಥರ ಅನಿಸ್ತಾ ಇಲ್ಲ.
ಹ್ಮ್ ಈಗ
ಹ್ಮ್ ಒಂದು ಬುಲ್ಡಾಗ್ ತರ ಇದ್ದೀರಾ ನೋಡಿ.
ಹಾ, ಇದರಿಂದನೇ ನನ್ನ ನೋಡಿದ್ರೆ ಭಯಂಕರವಾಗಿದ್ದೀನಿ ಅಂತ ಹೇಳ್ತಾರೆ.
ಈ ತರ ಬುಲ್ಡಾಗ್ಗೆ ನಾಯಿ ಅಂತಾರ ಗುರುವೆ.
ಏನೋ ಬುದ್ಧಿ ಇಲ್ದವನೆ, ನೀ ನನ್ನ ಕಿಂಡ್ಲು ಮಾಡ್ತೀಯ.
ಬುಲ್ಡಾಗ್ ಅಂದ್ರೆ ಒಂದು ಭಯಂಕರವಾದ ನಾಯಿ.
ಅದನ್ನೇ ನಾನು ಹೇಳಿದ್ದು.
ಹಾ, ಅದು ಬೇಕಿದ್ರೆ ನಾನು, ಆದ್ರೆ ನಿನ್ ನೋಡಿದ್ರೆ ಒಂದ್ ಚಿಕ್ಕ ನಾಯಿ ಮರಿ ತರ ಕಾಣ್ತೀಯ. ಏಯ್ ನಿಲ್ಲಿಸ್ರ, ನೀನು ಅರ್ನಾಳ್ ತರ ಬದ್ಲಾಗ್ಬೇಕು.
ಹ್ಮ್
ನೀ ಆ ಹುಡುಗರ್ನ ನೋಡ್ದಲ್ಲ, ಹೊಟ್ಟೆಲಿ ಐದಾರು ಕೋಡಿರ್ಬೇಕು.
ಹ್ಮ್
ಕೋಡ.
ಹಾ, ಸಿಕ್ಸ್ ಪ್ಯಾಕ್ಸ್.
ಹಾ
ಹ್ಮ್ ಹ್ಮ್
ಹ್ಮ್ ಮೊದ್ಲು ನಿನ್ ಹೇರ್ ಸ್ಟೈಲ್ ನ ಚೇಂಜ್ ಮಾಡು.
ಹಾ
ಮಾಸ್ಟರ್,
ಹಾ
ಹ್ಮ್
ಹಾ ಅವಶ್ಯಕತೆ ಇದೆ.
ಇದ್ರ ಅವಶ್ಯಕತೆ ಇದೆಯಾ?
ಬೆಳಗ್ಗಾದ್ಮೇಲೆ ನಿನ್ನ ಹೇರ್ ಸ್ಟೈಲ್ನೆಲ್ಲ ಬದಲಾಯಿಸ್ಬೇಕು. ಕರೆಕ್ಟ್ ಅಲ್ವೇನೋ ನಾನು ಹೇಳ್ತಾ ಇರೋದು?
ಹೌದು.
ಅಳಿ ಅಂದ್ರೆ
ಹ್ಮ್ ಮಾಸ್ಟರ್, ಈಗ ಅವರು ಬೀಚ್ ಪಕ್ಕದಲ್ಲಿರೋ ಗ್ರೀನ್ ಹೌಸ್ ಅಲ್ಲಿ ಇದ್ದಾರೆ, ಓಕೆನಾ?
ಆ
ಹಾ, ಇದು ಬ್ಲೂ ಕಲರು.
ಏನ್ ಬೀಚ್ ಹೌಸ್ ಅಲ್ಲ?
ಈಗ ಗ್ರೀನ್ ಆಯ್ತಾ?
ಆ
ಅದೇ ಆ ಸಮ್ಮರ್ ರೆಸಾರ್ಟು.
ಚಳಿಗಾಲದಲ್ಲಿ ಬಂಗ್ಲೋಲ್ಲೇ ಇರ್ತಾರೆ.
ಹಂಗಿದ್ರೆ ಅವ್ರಿಗೆ ಎಷ್ಟು ಮನೆ ಇದೆ?
ಏಳು ಮನೆ ಇದೆ.
ಅವ್ರನ್ನ ಮನೆಯಿಂದನೇ ಕಿಡ್ನಾಪ್ ಮಾಡಿದ್ರೆ?
ಚೆನ್ನಾಗಿದೆ.
ಆ
ಹಾ ಹ್ಮ್
ಲೈ, ನಿನ್ ಮಧ್ಯದಲ್ಲಿ ಮಾತ್ರ ಬೇಡ, ಬಾಯ್ ಮುಚ್ಕೋ.
ಹ್ಮ್
ಏಯ್, ಅವನಿಗೆ ಅನ್ಸಿರೋ ಪ್ಲಾನ್ ಅವ್ನು ಹೇಳ್ತಾನೆ, ಅದ್ಬಿಡು, ನಿನ್ ಪ್ಲಾನ್ ಏನು ಅಂತ ಹೇಳು.
ಹ್ಮ್
ಅದೇನು ಅಂದ್ರೆ ಮಾಸ್ಟರ್, ಅವರು ಬೆಳಿಗ್ಗೆನೆ ಐದು ಗಂಟೆಗೆಲ್ಲ ಎದ್ದೇಳ್ತಾರೆ.
ಒಳ್ಳೆ ಅಭ್ಯಾಸ.
<laughs> ಎದ್ದಿದ ತಕ್ಷಣ ಮನೆನ ಮುಂದ್ ಹತ್ತು ರೌಂಡು ಸುತ್ತಾರೆ, ಮಾರ್ನಿಂಗ್ ವಾಕ್.
ಹ್ಮ್, ಮೂನ್ ವಾಕ್. ಅವಾಗ ಕಿಡ್ನಾಪ್ ಮಾಡೋಣ.
ಎಲ್ಲಿ?
ಇಲ್ಲ, ರಾತ್ರಿ ಅವರು ವಾಕಿಂಗ್ ಹೋಗೋ ಜಾಗದಲ್ಲಿ ಹೋಗಿ ಹಗ್ಗ ಕಟ್ಬಿಡೋಣ. ಅವರು ಹಗ್ಗನ ದಾಟೋವಾಗ ಎಳೆದ್ ಬಿಡೋಣ. ಆಗ ಅವ್ರು ಬೀಳ್ತಾರೆ, ಅವ್ರನ್ನ ಕರ್ಕೊಂಬರೋಣ. ಹ್ಮ್
ಹ್ಮ್ ಒಳ್ಳೆ ಬೆಸ್ಟ್ ಐಡಿಯಾ ಕೊಡ್ತೀಯ ಅಂತ ಅನ್ಕೊಂಡ್ರೆ ಎಲ್ಲಾನು ಹಾಳಾಗೋಗಿ ನಾಶ ಆಗಿ ನಾವು ಜೈಲಿಗೆ ಹೋಗುವಂತ ಐಡಿಯಾ ಕೊಡ್ತೀಯಾ?
ಓಹ್, ಇದು ತುಂಬಾ ಒಳ್ಳೆ ಐಡಿಯಾ. ಬೇಕಿದ್ರೆ ಇನ್ನ ಎರಡು ಚಿಕನ್ ಪೀಸ್ನ ಅದ್ರೊಳಗೆ ಇಟ್ಬಿಡೋಣ.
ಹ್ಮ್
ಅವರು ವಾಸನೆ ನೋಡ್ಕೊಂಡೆ ಒಳಗ್ ಬಂದ್ಬಿಡ್ತಾರೆ, ಹಿಡ್ದಾಕೋಬಹುದು.
ಅಯ್ಯೋ ದೇವ್ರೆ, ಆರಂಭನೆ ತಪ್ಪಾಗಿದೆಯಲ್ಲ. ಲೈ, ಒಬ್ರನ್ನ ಎತ್ತಾಕೊಂಡ್ ಬರೋದು ಮನೆಗೆ ಹೋಗಿ ಕಳ್ತನ ಮಾಡ್ದಂಗೆಲ್ಲ ಕಣೋ, ಅದು ದೊಡ್ಡ ವಿಷಯ.
ಹಾಗಾದ್ರೆ ಕತ್ತರಿಸೇ ಬಿಡೋಣ.
ಅಯ್ಯೋ ನಿಮ್ಮ, ನೀವಿಬ್ರು ಮಾತಾಡ್ಬೇಡಿ.
ಸರಿ, ಅವರೆಲ್ಲ ಮಾತಾಡಲ್ಲ, ನೀನ್ ಮಾತಾಡು.
ಹಾ, ಅವರು ವಾಕಿಂಗ್ ಮುಗಿಸ್ಕೊಂಡು ಊಟ ಮಾಡೋದಕ್ಕಂತ ಹನ್ನೆರಡು ಗಂಟೆಗೆ ಹೊರಗಡೆ ಹೋಗ್ತಾರೆ.
ಆ
ಏನಂದೆ?
ಹೊರಗೆ ಯಾಕೆ ಎರಡನೇ ಸಲ?
ಮಾಸ್ಟರ್, ಇದು ಕಾಮಿಡಿನಾ?
ಅದ್ ಬೇಕಿದ್ರೆ ಮುಂಚೆನೆ ಹೇಳೋದಲ್ವಾ?
ಕಾಮಿಡಿ ಅಂತ.
ಅದೆಲ್ಲ ಸರಿ ಹೋಗುತ್ತೆ ಬಿಡಿ. ಮಧ್ಯಾಹ್ನ ಹನ್ನೆರಡರಿಂದ ಒಂದ್ ಗಂಟೆಗೆ ಅವರು ಊಟ ಮಾಡ್ತಾರೆ.
ಹ್ಮ್
ಈ ಮಧ್ಯೆಯಲ್ಲಿ ಪ್ರಾಪರ್ ಟೈಮಲ್ಲಿ ನೀವು ನಿಮ್ ಕೆಲಸನ ಮಾಡಬೇಕು.
ಹ್ಮ್.
Evening tea time. ಹ್ಮ್ ಹ್ಮ್
ಹಬ್ಬಬ್ಬಾ, ಎಂತ ಒಂದು ಸ್ಟೈಲು! ನನ್ನಿಂದಾನೇ ಕಂಡುಹಿಡಿಯಕ್ಕಾಗಿಲ್ಲ.
ಹೇಗಿದೆ?
ರಫ್ ಅಂಡ್ ಟಫ್ ತಾನೇ ಈ ಕಾಲದ ಸ್ಟೈಲು.
ಹ್ಮ್
ಸರಿ, ಅದನ್ ಬಿಡು, ಯಾಕೆ ಈ ತರ ರೆಡಿ ಆಗಿದ್ಯಾ?
ನಾನೀಗ ಒಬ್ಳು ಹುಡುಗಿನ ನೋಡಕ್ ಹೋಗ್ತಾ ಇದ್ದೀನಿ.
ಹೌದು, ನೋಡ್ಬೇಕು. ಈ ತರ ನಿಮ್ಮನ್ ನೋಡಿದ್ರೆ ಯಾರಿಗ್ ತಾನೇ ಇಷ್ಟ ಆಗಲ್ಲ.
ನನಗ್ ಹುಡುಗಿ ಇಷ್ಟಪಡೋದೇನೋ ಅವಶ್ಯಕತೆ ಇಲ್ಲ, ನಾನ್ ಇಷ್ಟಪಡ್ಬೇಕಷ್ಟೆ.
ಅದೇ ನೀವ್ ಇಷ್ಟಪಡೋದು
ಹಾ, ಒಬ್ಳು ಇಷ್ಟಪಟ್ಟು ಹೋದ್ಲಲ್ಲ,
ಅವ್ರನ್ನೇ ಮಾಡ್ಕೋಬೇಕು ಅಂತ ಯಾಕೆ ಹಠ ಮಾಡ್ತಿದ್ದೀರಾ?
ಚಿಂತೆ ಅಲ್ಲ, ಕೆಲವಿಷ್ಟುಗಳು ಹಾಗೆ ಇರ್ಬೇಕಾಗತ್ತೆ.
ನನ್ ಕಾಲ್ ಸರಿ ಇಲ್ಲ, ಇಲ್ಲಾಂದ್ರೆ ಎದ್ದು ಹೊಡಿತಿದ್ದೆ. ಏನ್ ನೀನು, ನೀನೇನ್ ಮುಟ್ಟಾಳನಾ?
ಹ್ಮ್ ಹ್ಮ್
ಒಂದ್ ಹುಡ್ಗಿ ನೋಡಿ ಮದ್ವೆ ಮಾಡ್ಕೋ
ಜೊತೆಗಿರೋದಕ್ಕೆ ನನಗೂ ಇಷ್ಟನೇ.
ಅನ್ನಿಸ್ಬೇಕು. ಅದನ್ ಬಿಟ್ರೆ ಬೇರೆ ದಾರಿ ಇಲ್ಲ. ಯಾಕಂದ್ರೆ ಏನ್ ಮಾಡಿದ್ರು ನನ್ ಕಾಯಿಲೆ ವಾಸಿ ಆಗಲ್ಲ.
ಈ ಕಷ್ಟದಿಂದ ನೀನು ಹೊರಗಡೆ ಬರ್ತೀಯ, ನಡೀತೀಯ, ನಗ್ತೀಯ. ನೀನ್ ಜೊತೆಲಿರೋವರೆಗೂ ನಾನ್ ಕಾಯ್ತಾ ಇರ್ತೀನಿ.
ನನ್ ಮನ್ಸಲ್ಲಿ ಆಸೆಗಳನ್ನ ಬೆಳೆಸ್ಬೇಡ.
ಆಸೆ ಪಡು, ಆಸೆ ಪಡ್ತಾನೆ ಇರು. ಈ ಆಸೆಯಲ್ಲಿರೋ ಜೀವನಗಳು ಒಂದಿನ ಬಾಳ್ಬೇಕು ಅಂತ ಆಸೆನ ನಿನಗೆ ರೆಕ್ಕೆ ತರುತ್ತೆ.
ನನಗ್ ಯಾಕೋ ಇದು ತಪ್ಪನ್ನಿಸ್ತಾ ಇದೆ.
ಹೇಯ್, ಈ ಕಳ್ಳನಿಗೋಸ್ಕರ ನೀನ್ ತ್ಯಾಗ ಮಾಡ್ತಾ ಇದೀಯ. ಸರಿ, ನನಗೆ ಚಿಕ್ಕ ಕೆಲಸ ಇದೆ, ಟೌನ್ಗೆ ಹೋಗ್ತಾ ಇದ್ದೀನಿ. ನಿನಗೇನಾದ್ರೂ ಬೇಕಾ?
ಬಿಸ್ಕೆಟ್ಸ್.
ಓಕೆ, ಬೇರೇನು ಬೇಡ ತಾನೆ?
ಮುದ್ದಾಡೋದ್ ಬಿಟ್ಟು ಆಚೆ ಹೋಗಿ ಕೆಲಸ ಮಾಡೋಣ ಬಾಗರು.
ಏಯ್, ಕೊಟ್ಟೆ ಅಂದ್ರೆ.
ಏ ಅಡ್ಗೆ ಮಾಸ್ಟರ್, ನೀನು ಹೆಣ್ ನೋಡಕ್ ಹೋಗ್ತಿದ್ಯಾ?
ಪುಟ್ಟು ಮಾಸ್ಟರ ಪುಟ್ಟು ಮಾಸ್ಟರ್ ಎಲ್ಲ ಅವಾಗ, ಇವಾಗ ಬೇರೆನೆ. ಹ್ಮ್, ಹುಡುಗಿನ ನೋಡಕ್ ಹೋಗ್ತಾ ಇದೀವಿ, ಸಿಕ್ಕ್ರೆ ಜೊತೆಗೆ ಕರ್ಕೊಂಬರೋದು. ಹ್ಮ್,
ಇದು ಒಳ್ಳೆ ಐಡಿಯಾನೇ.
ಹ್ಮ್ ಹ್ಮ್
ಐಡಿಯಾನು ಸೂಪರ್ ಆಗಿದೆ, ಆದ್ರೆ ಕರ್ಕೊಂಡ್ ಬರೋದೇ ತುಂಬಾ ಕಷ್ಟ.
ಯಾಕೆ?
ಹುಡುಗಿ ತುಂಬಾ ದಪ್ಪ ಅಲ್ವಾ?
ಬಾಡ್ಗೆಗೊಂದ್ ಬುಲ್ಡೋಸರ್ ತಗೊಂಡ್ ಹೋಗು.
ಅಡಿಗೆ ಚೆನ್ನಾಗಿದೆ ಗಣೇಶ್, ತಗೊಂಡೋಗೋಣವಾ?
ಹೇಯ್ ಹೋಗೋ, ನಿನಗೆ ಬೇರೆ ಕೆಲ್ಸನೇ ಇಲ್ಲ. ಇವಳನ್ನ ಎತ್ಕೊಳ್ಳೋಕೆ ಎರಡು ಕೈ ಸಾಕು, ಅದಕ್ಕೆ ಟೈಮ್ ಬರುತ್ತೆ.
ಏನು ಕೈ ಸಾಕ? ಇವಳನ್ನ ಎತ್ತಾಕ್ತೀಯ ಮತ್ತ ಅವಳನ್ನ? ಅಯ್ಯೋ, ಆದ್ರೆ
ಹೋಗು ಹೋಗು ಹೋಗು, ಬಾಯ್.
ಏನಾ
ಸ್ವಲ್ಪ ಬೇಗ ಬಾರೋ.
ಟೈಮ್ ಆಗ್ತಿದ್ಯಪ್ಪ,
ಮಾಸ್ಟರ್, ನೀವು ಕೋಪ ಮಾಡ್ಕೋಬಿಡಿ. ನೀವು ಹೋಗಿ ಆ ಜಂಕ್ಷನಲ್ಲಿ ವೆಯ್ಟ್ ಮಾಡ್ತಾ ಇರಿ, ನಾನು ಹೋಗಿ ಎತ್ತಾಕೊಂಡು ನೇರವಾಗಿ ಬರ್ತೀನಿ.
ಅದಕ್ಕೆ ಸುತ್ಕೊಂಡು ಹೋಗ್ಬೇಕು.
ಹೌದು, ಸುತ್ಕೊಂಡೇನೆ. ನೇರವಾಗಿ ಹೋದ್ರೆ ಪೊಲೀಸು ನಿಮ್ಮನ್ನ ಎತ್ತಾಕೊಂಡು ಹೋಗ್ತಾರ. ಇನ್ನೊಂದು ವಿಷಯ ಕೇಳಿಸ್ಕೊಳ್ಳಿ, ಒಂದು ವೇಳೆ ಇದೇನಾದ್ರೂ ಫೇಲ್ ಆದ್ರೆ ಆ ಕೆಲ್ಸಕ್ಕೆ ನಾನೇ ಜವಾಬ್ದಾರಿ. ಯಾರು ನನ್ನ ಜೊತೆ ಬರಬೇಡಿ,
ಹಾಗಾದ್ರೆ ನಾನ್ ಬರೋದ್ ಬೇಡ್ವಾ?
ಬೇಡ.
ಲೇ, ನೀನು ಒಬ್ನೇ ಹೋಯ್ತೀಯಾ?
ಅವ್ರನ್ನ ಕರ್ಕೊಂಡು ಬರೋವರೆಗೂ ನಾನು ಒಂಟಿಯಾಗೇ ಇರ್ತೀನಿ. ಬಾಯ್.